ಉಡುಪಿ Chikmagalur ಲೋಕಸಭಾ ಕ್ಷೇತ್ರದ ಚುನಾವಣಾ ಕಾರ್ಯಾಲಯವನ್ನು ನಗರದ ಬಿಜೆಪಿ ಪಾಂಚಜನ್ಯ ಕಾರ್ಯಾಲಯದಲ್ಲಿ ಕೇಂದ್ರ ಸಚಿವೆ ಶೋಭಾ ಕರಂದ್ಲಾಜೆ ಅವರು ಟೇಪ್ ಕತ್ತರಿಸುವುದರ ಮೂಲಕ ಉದ್ಘಾಟಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಭಾರತೀಯ ಜನತಾ ಪಾರ್ಟಿಗೆ, ಭಾರತೀಯ ಜನತಾ ಪಾರ್ಟಿಗೆ, ಮೋದಿಜಿ ಅವರಿಗೆ, ಮೋದಿಜಿ ಅವರಿಗೆ, ಭಾರತ್ ಮಾತಾ ಕಿ.
ಅಲ್ಲೇ ಕೊಡಿ, ಹೋಗ್ಕೊಡಿ, ಅಲ್ಲೇ ಕೊಡಿ. ಚೂರು ಒಂದು ಹೆಜ್ಜೆ ಹಿಂದಕ್ಕೆ ಬನ್ನಿ, ಎಲ್ಲರೂ ಬನ್ನಿ. ಸ್ವಲ್ಪ ಹಿಂದಕ್ಕೆ ಬಂದ್ಬಿಡಿ ಸರ್ ಎಲ್ಲ. ಹಲೋ, ಹಾಕಿ ಸರ್.
ಬಳಿಕ ಮಾತನಾಡಿದ ಅವರು, ಭಾರತ ದೇಶದಲ್ಲಿ ಅಭಿವೃದ್ಧಿಯನ್ನು ಮುಂದಿಟ್ಟುಕೊಂಡು ಮತ ಕೇಳಿದ ಮೊಟ್ಟ ಮೊದಲ ಪ್ರಧಾನಿ ಯಾರಾದರೂ ಇದ್ದರೆ ಅದು ನರೇಂದ್ರ ಮೋದಿಯವರು ಮಾತ್ರ ಎಂದು ಹೇಳಿದರು.
ಹತ್ತು ಹನ್ನೊಂದು ಹನ್ನೆರಡರೊಳಗೆ ಚುನಾವಣೆ ಘೋಷಣೆ ಆಗುತ್ತೆ. ಏಪ್ರಿಲ್ ಎಂಡೊಳಗೆ Karnataka ರಾಜ್ಯದ ಚುನಾವಣೆ ಮುಗ್ದೇ ಹೋಗುತ್ತೆ ಅನ್ನುವಂತ ಒಂದು ಮಾತು ಕೇಳಿ ಬರ್ತಾ ಇದೆ. ಅಧಿಕೃತವಾಗಿ ಚುನಾವಣಾ ಆಯೋಗನೇ ಘೋಷಣೆ ಮಾಡಬೇಕು. ಇದರ ಮಧ್ಯದಲ್ಲಿ ಮೊನ್ನೆ ದೇಶದ ರಾಷ್ಟ್ರೀಯ ಅಧ್ಯಕ್ಷರು ಸನ್ಮಾನ್ಯ ನಡ್ಡಾ ಅವರನ್ನ ಮತ್ತೊಂದು ಬಾರಿ ರಾಷ್ಟ್ರೀಯ ಅಧ್ಯಕ್ಷರನ್ನಾಗಿ ಮುಂದುವರಿಕೆಯ ಕಾರಣಕ್ಕಾಗಿ ರಾಷ್ಟ್ರೀಯ ಪರಿಷತ್ ಸಭೆ ಕೂಡ ದೆಹಲಿಯಲ್ಲಿ ಸೇರಿತ್ತು. ದೇಶದಾದ್ಯಂತದಿಂದ ಸುಮಾರು ಹತ್ತು ಸಾವಿರ ಜನ ಪ್ರಮುಖ ಕಾರ್ಯಕರ್ತರು ಯಾರು ಈ ಚುನಾವಣೆಯ ನೇತೃತ್ವವನ್ನ, ಜವಾಬ್ದಾರಿಯನ್ನು ಹೊತ್ತಿದ್ದಾರೆ ಬೇರೆ ಬೇರೆ ಕ್ಷೇತ್ರಗಳಲ್ಲಿ, ಅವರನ್ನ ಆಯೋಜನೆ ಮಾಡುವಂಥದ್ದು ಕೂಡ ಡೆಲ್ಲಿಯಲ್ಲಿ ಆಯಿತು. ನಡ್ಡಾ ಅವರನ್ನ ಮುಂದಿನ ಅವಧಿಗೆ ಮುಂದುವರಿಸುವಂತ ನಿರ್ಧಾರ ಕೂಡ ಮೊನ್ನೆ ರಾಷ್ಟ್ರೀಯ ಪರಿಷತ್ ಸಭೆಯಲ್ಲಿ ಆಗಿದೆ.
ವಿಧಾನ ಪರಿಷತ್ ಉಪ ಸಭಾಪತಿ ಎಂ ಕೆ ಪ್ರಾಣೇಶ್ ಅವರು ಮಾತನಾಡಿ, ಈ ಬಾರಿ ನಡೆಯಲಿರುವ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿ ಪಕ್ಷದ ಗೆಲುವು ಖಚಿತ ಎಂದು ಹೇಳಿದರು.
ಬಹುಶಃ ಈಗ ಸದನ, ರಾಜ್ಯದಲ್ಲಿ ಸದನ ನಡೀತಾ ಇದೆ. ಕೇವಲ ಸದನದ ಒಳಗಡೆ ಚರ್ಚೆ ಆಗ್ತಿರುವಂತ ವಿಷಯ ಏನು ಅಂತ ಹೇಳಿದ್ರೆ, ಕೇಂದ್ರ ಸರ್ಕಾರದ ಮೇಲೆ ಗೂಬೆ ಕೂರಿಸುವಂತ ಪ್ರಯತ್ನದ ಅಡಿಯಲ್ಲಿ ಈ ಸದನ ನಡೀತಾ ಇದೆ. ಬೇರೆ ಏನೂ ಕೂಡ ರಾಜ್ಯದ ಅಭಿವೃದ್ಧಿಯ ದೃಷ್ಟಿಯಿಂದಲೂ ಇಲ್ಲ, ರಾಜ್ಯದಲ್ಲಿ ಏನು ಈಗ ಬರ ಬಂದಿದೆ, ಆ ಬರದ ಬಗ್ಗೆ ಚರ್ಚೆಯೂ ಕೂಡ ಇಲ್ಲ. ಕೇಳಿದ್ರೆ ಮುಖ್ಯಮಂತ್ರಿಗಳೂ ಕೂಡ ಕೇವಲ ಕೇಂದ್ರದಿಂದ ನಮಗೆ ಹಣ ಬಂದಿಲ್ಲ, ಕೇಂದ್ರ ಹಣ ಕೊಟ್ಟಿಲ್ಲ, ಈ ವಿಚಾರವನ್ನೇ ಪ್ರಸ್ತಾಪ ಮಾಡುವಂತಹ ಒಂದು ವ್ಯರ್ಥ ಪ್ರಯತ್ನವನ್ನ ಇವತ್ತು ಸದನದೊಳಗಡೆ ಮಾಡ್ತಿರುವಂತದ್ದು ನಾವು ನೋಡ್ತಾ ಇದ್ದೇವೆ. ಇವತ್ತು ಈ ಗ್ಯಾರಂಟಿಗಳನ್ನ ಕೊಟ್ಟಂತ ಸಂದರ್ಭದಲ್ಲಿ ಖಜಾನೆ ಸಂಪೂರ್ಣವಾಗಿ ಖಾಲಿಯಾಗಿದೆ. ಒಂದು ರೂಪಾಯಿ ಹಣವೂ ಕೂಡ ರಾಜ್ಯ ಸರ್ಕಾರದಲ್ಲಿ ಇಲ್ಲ. ಅದನ್ನು ಕ್ರೋಢೀಕರಿಸುವಂತ ಪ್ರಯತ್ನವನ್ನ ವಿವಿಧರ ಮೇಲೆ ತೆರಿಗೆಗಳ ಮುಖಾಂತರ ಸಾಮಾನ್ಯ ಜನ.
ಮಾಜಿ ಸಚಿವ ಸಿ ಟಿ ರವಿ ಅವರು ಮಾತನಾಡಿ, ಲೋಕಸಭಾ ಚುನಾವಣೆಗೆ ಬಿಜೆಪಿ ಪಕ್ಷದಿಂದ ಯಾರೇ ನಿಂತರೂ ನಾವು ಒಗ್ಗಟ್ಟಾಗಿ ಪಕ್ಷದ ಗೆಲುವಿಗೆ ಶ್ರಮ ವಹಿಸುತ್ತೇವೆ ಎಂದು ಹೇಳಿದರು.
ಯೋಜನೆಗಳು ಮತ್ತು ಪ್ಲಾನಿಂಗ್ ಶುರು ಮಾಡ್ತಾರೋ ಏನು ಮಾಡಬೇಕು ಅಂತ. ನಾವು ಮುಂಚೆನೆ ತಯಾರು ಮಾಡ್ತೀವಿ, ನಮಗೂ ಅವರಿಗೂ ಇರೋ ವ್ಯತ್ಯಾಸ. ದೆಹಲಿನಲ್ಲಿ ರಾಷ್ಟ್ರೀಯ ಮಹಾಧಿವೇಶನ ನಡೆದ ಸಂದರ್ಭದಲ್ಲಿ ಹದಿನೇಳು ಹದಿನೆಂಟು ಹದಿನೇಳನೇ ತಾರೀಕು ಪದಾಧಿಕಾರಿಗಳ ಬೈಠಕ್ನಲ್ಲಿ ಏನೇನಾಗಿದೆ ಅಂತ ವರದಿಯನ್ನ ರಾಷ್ಟ್ರೀಯ ಅಧ್ಯಕ್ಷರು ಕೊಟ್ಟರು, ಇಡೀ ದೇಶದಲ್ಲಿ ಏನೇನು ಚಟುವಟಿಕೆ ಮಾಡಿದ್ದೇವೆ ಅಂತ ಹೇಳಿ. ಆಗ ಪ್ರಧಾನಮಂತ್ರಿಗಳು ರಾಷ್ಟ್ರೀಯ ತಂಡಕ್ಕೆ ಅಭಿನಂದನೆ ಸಲ್ಲಿಸಿದ್ರು, ಇಷ್ಟೊಂದು ಕೆಲಸ ಮಾಡಿದ್ದೀರಿ, ಒಂದು ರಾಜಕೀಯ ಪಕ್ಷ ಆಡಳಿತದಲ್ಲಿದ್ದಾಗ ಒಂದು ರಾಜಕೀಯ ಪಕ್ಷ ಇಷ್ಟೊಂದು ಜನರಿಗೆ ತಲುಪುವ ನಿಟ್ಟಿನಲ್ಲಿ ನೀವು ಕೆಲಸ ಮಾಡ್ತಾ ಇದ್ದೀರಿ, ಅಭಿನಂದನೆಗಳು ಅಂತ ಹೇಳ್ತಾ ಮುಂದುವರೆದ ಒಂದು ಪ್ರಶ್ನೆ ಕೇಳ್ತಾರೆ, ಅಭ್ಯರ್ಥಿ ತಯಾರಾಗಿದೆಯಾ ಎಲ್ಲ ಮಾಡಿದ್ದೀರಾ ಅಂತ ಮತ್ತೆ ಅದೇ ಪದಾಧಿಕಾರಿಗಳಿಗೆ ಪ್ರಶ್ನೆ ಕೇಳ್ತಾರೆ. ಪುಣ್ಯಕ್ಕೆ ಯಾರೊಬ್ರು ಎದ್ದು ನಿಂತು ಇಲ್ಲ ಆಗಿದೆ ಅಂತ ಯಾರು ಹೇಳಿಲ್ಲ. ಆಗ ಪ್ರಧಾನಮಂತ್ರಿಗಳು ಹೇಳ್ತಾರೆ ಆಗಿರ್ಬೇಕಲ್ಲ ಅಂತಾರೆ. ಮತ್ತೆ ಮತ್ತೆ ಎಲ್ರಿಗೂ ಆ ಕಡೆ ಈ ಕಡೆ ಮುಖ ನೋಡ್ಕೊಳ್ತಾರೆ, ಏನಾರು ನಾವೇ ಏನಾರು ತಪ್ಪು ಮಾಡಿದ್ವಿ ಅಂತ. ಆಗ ಅವ್ರು ಹೇಳ್ತಾರೆ ಐನೂರ ನಲವತ್ಮೂರು ಕ್ಷೇತ್ರಗಳಲ್ಲೂ ಕೂಡ ಕಮಲವೇ ನಮ್ಮ ಅಭ್ಯರ್ಥಿ ಅಂತ ಹೇಳ್ತಾರೆ. ನಮ್ಮ ಅಭ್ಯರ್ಥಿ ಕಮಲ.
Chikmagalur ಲೋಕಸಭಾ ಕ್ಷೇತ್ರದ Chikmagalur ಜಿಲ್ಲೆಯ ತಂಡವನ್ನ ನಾವಿವತ್ತು ಘೋಷಣೆ ಮಾಡೋರಿದ್ದೇವೆ. ಎಲ್ಲರೂ ಕೂಡ ಯಾರ ಹೆಸರು ಹೇಳ್ತೇನೆ ತಂಡದಲ್ಲಿದ್ದೀರಿ, ಅವರು ಉಪಸ್ಥಿತಿಯನ್ನ ಹೇಳಬೇಕು ಅಂತೇಳಿ ತಮ್ಮಲ್ಲಿ ಮನವಿಯನ್ನ ಮಾಡ್ಕೊಳ್ತಾ, ಈ ಉಡುಪಿ Chikmagalur ಲೋಕಸಭಾ ಕ್ಷೇತ್ರದ ಪ್ರಭಾರಿಗಳಾಗಿ ಮಾಜಿ ಗೃಹ ಮಂತ್ರಿಗಳು, ತೀರ್ಥಹಳ್ಳಿ ಶಾಸಕರು ಆಗಿರ್ತಕ್ಕಂಥ ಅಲಗಾ ಜ್ಞಾನೇಂದ್ರ ಅವರು ಇರ್ತಾರೆ. ಹಾಗೆ ಉಡುಪಿಯಿಂದ ಕುತ್ಯಾರ ನವೀನ್ ಶೆಟ್ಟಿ ಅವರು ಇರ್ತಾರೆ. Chikmagalur ಜಿಲ್ಲೆಯಿಂದ ರವೀಂದ್ರ ಬೆಳವಾಡಿ ಅಂದ್ರೆ ನಾನಿರ್ತೇನೆ. ಹಾಗೆ ಅಭ್ಯರ್ಥಿ ಪ್ರಮುಖ ಆಗಿ ಶ್ರೀಯುತ ಎಚ್ ಸಿ ಕಲ್ಮಡಪ್ಪನವ್ರು ಇರ್ತಾರೆ.
ಹಾಗೆ ಚುನಾವಣಾ ಏಜೆಂಟ್ ಆಗಿ ದೇವೇಂದ್ರ ಕುಮಾರ್ ಜೈನ್ ಹಾಗೂ ಅವಿನಾಶ್ ಟಿ ಜಿ ಅವರಿರ್ತಾರೆ. ಹಾಗೆ ಚುನಾವಣಾ ಕಾರ್ಯಾಲಯವನ್ನ ನೆಟ್ಟಕೆರಳಿ ಜಯಣ್ಣ ಹಾಗೂ ವಿಜಯ್ ಕುಮಾರ್ ಬಿಗ್ದೇವರಹಳ್ಳಿ, ಆ, ಅವಿನಾಶ್ ಮತ್ತೆ ದೇವೇಂದ್ರ ಜೈನ್ ಅವರಿಲ್ಲ. ಹಾಗೆ ಮಾಹಿತಿ ಕೇಂದ್ರ ಕಾಲ್ ಸೆಂಟರ್ ಶ್ರೀಮತಿ ವೀಣಾ ಶೆಟ್ಟಿ ಅವರು ಹಾಗೂ ರೂಪಾ ಕುಮಾರ್ ಅವರು. ವಾಹನ ವ್ಯವಸ್ಥೆ ಜಿ ಶಂಕರ್ ಅವರು ಹಾಗೂ ದಿನೇಶ್ ಕೋಟೆ. ಪ್ರಚಾರ ಸಾಮಗ್ರಿ ಖರೀದಿ ಹಾಗೂ ವಿತರಣೆ ಶ್ರೀಯುತ ನಾಗರಾಜ್ ಅವರು, ಎಪಿಎಂಸಿ ನಾಗರಾಜ್ ಅವರು ಹಾಗೂ ಬ್ಯಾಟ್ರಿ ಮಂಜಣ್ಣ. ಅಭಿಯಾನ ಪ್ರಮುಖಾಗಿ ಶ್ರೀಯುತ ಬಿ ರಾಜಪ್ಪನವರು ಹಾಗೂ ವಿನೋದ್ ಕಣಚೂರ್ ಅವರು. ಸಾಮಾಜಿಕ ಜಾಲತಾಣ ಹಾಗೂ ಹೈಟೆಕ್ ಪ್ರಚಾರದ ಪ್ರಮುಖಾಗಿ ಚೇತನ್ ಶೆಟ್ಟಿ ಅವರು ಹಾಗೂ ಕೌಶಿಕ್ ಅವರು. ಹಾಗೆ ಪ್ರವಾಸ ಪ್ರಮುಖಾಗಿ ಶ್ರೀಯುತ ಪುಣ್ಯಪಾಲ್ ಅವರು. ಮಾಧ್ಯಮ ನಿರ್ವಹಣೆ ಶ್ರೀಯುತ ಲೋಕೇಶ್ ಸಿ ಎಚ್ ಅವರು ಹಾಗೂ ಹಿರೇಮಗಳೂರು ಪುಟ್ಟಸ್ವಾಮಿ ಅವರು. ಬೂತ್ ಸಮಿತಿ ಕಾರ್ಯ ಶ್ರೀಯುತ ನರೇಂದ್ರ ಎ.
ಕಾರ್ಯಕ್ರಮದಲ್ಲಿ ಮಾಜಿ ಸಚಿವ ಜೀವರಾಜ್, ಮಾಜಿ ಶಾಸಕ ಸುರೇಶ್, ಉಡುಪಿ ಚಿಕ್ಕಮಗಳೂರು ಸಂಚಾಲಕರಾದ ನವೀನ್ ಶೆಟ್ಟಿ, ಬಿಜೆಪಿ ಜಿಲ್ಲಾಧ್ಯಕ್ಷರಾದ ದೇವರಾಜ್ ಶೆಟ್ಟಿ, ರಾಜ್ಯ ರೈತ ಮೋರ್ಚಾ ಪ್ರಧಾನ ಕಾರ್ಯದರ್ಶಿ ಕಲ್ಮರುಡಪ್ಪ, ಪ್ರೇಮ್ ಕುಮಾರ್ ಉಪಸ್ಥಿತರಿದ್ದರು.